ಎಲ್ಲರಿಗೂ G V education ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಅಧ್ಯಾಯ ಎಂಟು ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಪಾಠದಲ್ಲಿರುವಂತಹ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಪ್ರಶ್ನೆ, ಅಕ್ಕಮಹಾದೇವಿಯವರ ವಚನದ ಅಂಕಿತನಾಮ ಡ್ಯಾಶ್. ಉತ್ತರ ಚನ್ನಮಲ್ಲಿಕಾರ್ಜುನ. ಸೆಕೆಂಡ್ ಒನ್, ಪುರಂದರದಾಸರು ಡ್ಯಾಶ್ ಆಸ್ಥಾನದಲ್ಲಿ ಇದ್ದರು. ಉತ್ತರ ಕೃಷ್ಣದೇವರಾಯನ. ಮೂರನೇದು, ಆದಿಕೇಶವ ಎಂಬುದು ಡ್ಯಾಶ್ ಅಂಕಿತನಾಮ. ಉತ್ತರ ಕನಕದಾಸರ. ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಕಬೀರ ಎಂದು ಡ್ಯಾಶ್ ಅವರನ್ನು ಕರೆಯುತ್ತಾರೆ. ಉತ್ತರ ಶಿಶುನಾಳ ಶರೀಫ. ಐದನೇದು, ಚೈತನ್ಯರ ಮೊದಲ ಹೆಸರು ಡ್ಯಾಶ್. ಉತ್ತರ ವಿಶ್ವಂಭರ. ಸಿಕ್ಸ್ತ್ ಒನ್, ಸೂಫಿ ಸಂತ ಖ್ವಾಜಾ ಬಂದೇ ನವಾಜರಿಗಿದ್ದ ಇನ್ನೊಂದು ಹೆಸರು ಡ್ಯಾಶ್. ಉತ್ತರ ಗೇಸುದರಾಜ್. ನೆಕ್ಸ್ಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಆಂಡಾಳ್ರ ಮೂಲ ಹೆಸರೇನು? ಉತ್ತರ ಆಂಡಾಳ್ರ ಮೂಲ ಹೆಸರು ಗೋದಾದೇವಿ. ಸೆಕೆಂಡ್ ಒನ್, ಅಕ್ಕಮಹಾದೇವಿ ಎಲ್ಲಿ ಜನಿಸಿದರು? ಉತ್ತರ ಅಕ್ಕಮಹಾದೇವಿ ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಎಂಬಲ್ಲಿ ಜನಿಸಿದರು. ಮೂರನೇ ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಉತ್ತರ ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸರು. ನಾಲ್ಕನೇದು, ಕನಕದಾಸರ ತಂದೆ ತಾಯಿಗಳನ್ನು ಹೆಸರಿಸಿರಿ. ಉತ್ತರ ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಐದನೇದು, ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಉತ್ತರ ಕನ್ನಡದ ಮೊದಲ ಮುಸ್ಲಿಂ ಕವಿ ಶಿಶುನಾಳ ಶರೀಫರು. ನೆಕ್ಸ್ಟ್ ಕ್ವಶನ್, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಉತ್ತರ ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ ಸಾಹಿಬ್. ಏಳನೇದು, ಕಲಿಯುಗದ ರಾಧಾ ಎಂದು ಯಾರನ್ನು ಕರೆಯುತ್ತಿದ್ದರು? ಉತ್ತರ ಕಲಿಯುಗದ ರಾಧಾ ಎಂದು ಮೀರಾಬಾಯಿ ಅವರನ್ನು ಕರೆಯುತ್ತಿದ್ದರು. ಎಂಟನೇ ಪ್ರಶ್ನೆ, ಸೂಫಿ ಪದದ ಅರ್ಥವೇನು? ಉತ್ತರ ಸೂಫಿ ಪದದ ಅರ್ಥ ಶುದ್ಧಿ ಅಥವಾ ಶುಚಿ. ಮುಂದಿನ ಪ್ರಶ್ನೆ, ಭಾರತದ ಸೂಫಿ ಸಂತರು ಯಾರು ಯಾರು? ಉತ್ತರ ಭಾರತದ ಸೂಫಿ ಸಂತರು ನಿಜಾಮುದ್ದೀನ್ ಔಲಿಯಾ ಮತ್ತು ಖ್ವಾಜಾ ಬಂದೇ ನವಾಜ್. ಹತ್ತನೇ ಪ್ರಶ್ನೆ, ಚಿಸ್ತಿ ಪಂಗಡದ ಸ್ಥಾಪಕ ಯಾರು? ಉತ್ತರ ಚಿಸ್ತಿ ಪಂಗಡದ ಸ್ಥಾಪಕ ಮೊಯಿನುದ್ದೀನ್ ಚಿಸ್ತಿ. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ.
ಮೊದಲನೇ ಪ್ರಶ್ನೆ, ಕಬೀರ್ ದಾಸರು ನೀಡಿದ ಸಂದೇಶಗಳನ್ನು ತಿಳಿಸಿ. ಉತ್ತರ: ಜಾತಿ ಪದ್ಧತಿ, ಆಡಂಬರದ ಜೀವನ, ಜಾತಿ ಶ್ರೇಷ್ಠತೆ, ಧಾರ್ಮಿಕ ಅಸಮಾನತೆ ಇವುಗಳನ್ನು ಖಂಡಿಸಿದರು. ಅಲ್ಲಾ ಮತ್ತು ರಾಮ ಎಂಬುದು ಒಂದೇ ದೇವರ ಎರಡು ಹೆಸರುಗಳು. ಹಿಂದೂ ಮತ್ತು ಮುಸ್ಲಿಮರು ಒಂದು ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು ಎಂದು ಬಣ್ಣಿಸಿದರು. ಕಬೀರರು ತಾನು ರಾಮ ಮತ್ತು ಅಲ್ಲಾಹನ ಮಗನೆಂದು ಸಾರಿದರು. ದೇಹದಂಡನೆ, ಉಪವಾಸ, ತೀರ್ಥಯಾತ್ರೆ, ಪವಿತ್ರ ಸ್ಥಾನದಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ, ಆದರೆ ಪವಿತ್ರವಾದ ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನು ಕಾಣಲು ಸಾಧ್ಯ ಎಂದು ಹೇಳಿದರು. ಎರಡನೇ ಪ್ರಶ್ನೆ, ಗುರುನಾನಕರ ಬೋಧನೆಗಳೇನು? ಉತ್ತರ: ವಿಶ್ವಕ್ಕೆ ದೇವರು ಒಬ್ಬನೇ, ಅವನು ಸತ್ಯನಿತ್ಯನೆಂದು ಸಾರಿದರು. ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು. ಗುರುವಿನಿಂದ ಭಕ್ತಿ, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಹೇಳಿದರು. ಸಾಮಾಜಿಕ ಅನಿಷ್ಟಗಳಾದ ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿ ಮುಂತಾದವುಗಳನ್ನು ವಿರೋಧಿಸಿದರು. ಮುಂದಿನ ಪ್ರಶ್ನೆ, ಭಕ್ತಿ ಪಂಥದ ಪರಿಣಾಮಗಳು ಯಾವುವು? ಉತ್ತರ: ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಭಕ್ತಿ ಸಂತರು ಜನರಾಡುವ ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಇದರಿಂದಾಗಿ ಭಾರತೀಯ ದೇಶಿ ಭಾಷೆಗಳು ಶ್ರೀಮಂತಗೊಂಡವು. ಮುಂದಿನ ಪ್ರಶ್ನೆ, ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ: ಸೂಫಿ ಪಂಥದ ಸಾರ: ದೇವರು ಒಬ್ಬನೇ, ಆತನು ಸರ್ವಶಕ್ತನಾಗಿದ್ದಾನೆ, ನಾವೆಲ್ಲರೂ ಆತನ ಮಕ್ಕಳು ಎಂದು ಪ್ರತಿಪಾದಿಸಿತು. ಉತ್ತಮ ಕಾಯಕಕ್ಕೆ ಮಹತ್ವ ನೀಡಿತು. ಎಲ್ಲ ಮಾನವರು ಸಮಾನರು ಎಂದು ಸಾರಿತು. ಜಾತಿ ಪದ್ಧತಿಯನ್ನು ವಿರೋಧಿಸಿತು. ನೆಕ್ಸ್ಟ್, ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ ಎ ಪಟ್ಟಿ: ಗುರುನಾನಕ್, ಚೈತನ್ಯ, ನಿಜಾಮುದ್ದೀನ್ ಔಲಿಯಾ, ನಾಲ್ಕನೇದು ಮೀರಾಬಾಯಿ. ಬಿ ಪಟ್ಟಿಯಲ್ಲಿ ಸೂಫಿ ಸಂತ, ಸಿಖ್ ಧರ್ಮ, ಕಲಿಯುಗದ ರಾಧಾ ಮತ್ತು ಹರೇ ಕೃಷ್ಣ ಪಂಥ. ಇದನ್ನು ನಾವು ಹೊಂದಿಸಿ ಬರೆದಾಗ ಗುರುನಾನಕ್ ಸಿಖ್ ಧರ್ಮ, ಚೈತನ್ಯ ಹರೇ ಕೃಷ್ಣ ಪಂಥ, ನಿಜಾಮುದ್ದೀನ್ ಔಲಿಯಾ ಸೂಫಿ ಸಂತ, ಮೀರಾಬಾಯಿ ಕಲಿಯುಗದ ರಾಧಾ. ಇದಿಷ್ಟು ಏಳನೇ ತರಗತಿಯ ಅಧ್ಯಾಯ ಎಂಟು ಭಕ್ತಿ ಪಂಥ ಮತ್ತು ಸೂಫಿ ಪರಂಪರೆ ಪಾಠದಲ್ಲಿರುವ ಅಭ್ಯಾಸದ ಪ್ರಶ್ನೋತ್ತರಗಳಾಗಿವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.